ಸಂತ ತೆರೇಸಾ ಮಹಿಳಾ ಪದವಿ ಕಾಲೇಜು ಹಾಗೂ ಸುಮೇರು ಟ್ರಸ್ಟ್ ಸಹಯೋಗದೊಂದಿಗೆ ಐಸಿರಿ ಪ್ರಕಾಶನದ ಡಾಕ್ಟರ್ ಸಿಸ್ಟರ್ ಪ್ರೇಮಾ ಅವರ ಸಂಶೋಧನಾ ಕೃತಿ ಕನ್ನಡ ಕ್ರೈಸ್ತ ಸಾಹಿತ್ಯದ ಒಳನೋಟಗಳು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೃತಿಯನ್ನು ಲೋಕಾರ್ಪಣೆ ಮಾಡಿ ಮಾತನಾಡಿದ ಡಾಕ್ಟರ್ ಮಂಜುನಾಥ್ ಪಾಳ್ಯ ಅವರು, ಸಂಶೋಧನೆ ಎಂಬುದು ನಿರಂತರ ಪ್ರಕ್ರಿಯೆ. ಮಹಾಪ್ರಬಂಧದ ರಚನೆಯಾದ ಮಾತ್ರಕ್ಕೆ ಸಂಶೋಧನೆ ಮುಗಿಯುವುದಿಲ್ಲ. ಬಹಳಷ್ಟು ಜನರು ತಮ್ಮ ತಮ್ಮ ಸಂಶೋಧನೆಯನ್ನು ಮುಂದುವರೆಸದೆ ನಿಂತ ನೀರನ್ನಾಗಿಸಿದ್ದಾರೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಸ್ಥಾಪಕ ಕುಲಪತಿಗಳಾದ ಪ್ರೊಫೆಸರ್ ಜಾಫೆಟ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕನ್ನಡ ಸಾಹಿತ್ಯ ಒಂದು ಪ್ರೇಮಲೋಕವಿದ್ದಂತೆ, ಅದರೊಂದಿಗೆ ಒಡನಾಡುವವರಿಗೆ ಅದು ಪ್ರೀತಿಯನ್ನೇ ಉಣಬಡಿಸುತ್ತದೆ ಎಂದು ಹೇಳಿದರು. ಮತ್ತೋರ್ವ ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ಮಹಾಧರ್ಮ ಕ್ಷೇತ್ರದ ಶ್ರೇಷ್ಠ ಗುರುಗಳಾದ ವಂದನೀಯ ಸಿ ಫ್ರಾನ್ಸಿಸ್ ಅವರು ಸಿಸ್ಟರ್ ಪ್ರೇಮಾ ಅವರ ಸಾಧನೆಯನ್ನು ಮುಕ್ತವಾಗಿ ಮೆಚ್ಚಿಕೊಂಡರು. ಮರಿ ಜೋಸೆಫ್ ಅವರು ಸಂಶೋಧನಾ ಕೃತಿಯನ್ನು ಸಭೆಗೆ ಪರಿಚಯಿಸುವುದರೊಂದಿಗೆ ಕನ್ನಡ ಸಾಹಿತ್ಯದಲ್ಲಿ ಕ್ರೈಸ್ತ ಸಾಹಿತ್ಯವು ಪಡೆದಿರುವ ಮಹತ್ವದ ಸ್ಥಾನವನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಿಸ್ಟರ್ ಪ್ರೇಮಾ ಅವರು ತಮ್ಮ ಸಂಶೋಧನಾ ಮಾರ್ಗದರ್ಶಕರಾದ ಡಾಕ್ಟರ್ ಮಂಜುನಾಥ್ ಪಾಳ್ಯ ದಂಪತಿಗಳನ್ನು ಸನ್ಮಾನಿಸಿ ಗೌರವಿಸಿದರು. ಸುಮೇರು ಟ್ರಸ್ಟ್ನ ವತಿಯಿಂದ ಡಾಕ್ಟರ್ ಸಿಸ್ಟರ್ ಪ್ರೇಮಾ ಅವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು the Mary silence ಸೊಸೈಟಿಯ ಅಧ್ಯಕ್ಷರಾದ ಡಾಕ್ಟರ್ ಸಿಸ್ಟರ್ ಜೆಸ್ಸಿ ಮರ್ಲಿನ್ ಅವರು ವಹಿಸಿಕೊಂಡು ಸಿಸ್ಟರ್ ಪ್ರೇಮಾ ಅವರಿಂದ ಮತ್ತಷ್ಟು ಸಾಹಿತ್ಯ ಕೃಷಿಯನ್ನು ನಿರೀಕ್ಷಿಸುತ್ತಿರುವುದಾಗಿ ಹೇಳಿದರು. ಕಾರ್ಯಕ್ರಮದಲ್ಲಿ ಸುಮೇರು ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ನೋಟಾಕಾರ್ ಸತೀಶ್ ಅವರು ಸ್ವಾಗತ ಮಾಡಿದರು. ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಮಂಜುನಾಥ್ ಅವರು ವಂದನಾರ್ಪಣೆ ಮಾಡಿದರು.
ಎಲ್ಲರಿಗೂ ನಮಸ್ಕಾರ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ಸಿಸ್ಟರ್ ಜೆಸ್ಸಿ ಮರ್ಲಿನ್ ಅವರೇ, ವಂದನೀಯ ವಿಕರ್ ಜನರಲ್ ವಂದನೀಯ ಸಿ ಫ್ರಾನ್ಸಿಸ್ ಅವರೇ, ಡಾಕ್ಟರ್ ಮಂಜುನಾಥ್ ಪಾಳ್ಯ ಅವರೇ, ನನ್ನ ಈ ಸುಮೇರು ಟ್ರಸ್ಟ್ ವತಿಯಿಂದ ಪ್ರಕಟ ಸುಮೇರು ಟ್ರಸ್ಟ್ ವತಿಯಿಂದ ನೀವಿದ್ದೀರಲ್ಲ, ವೇದಿಕೆಯ ಮೇಲಿರುವ ರೆವರೆಂಡ್ ಸಿಸ್ಟರ್ಸ್ ಅವರೇ, ಮುಖ್ಯವಾಗಿ ಈ ಪ್ರಕಟಣೆಯನ್ನ ಮಾಡಿರುವಂತಹ ಸುಮೇರು ಟ್ರಸ್ಟ್ ಹೌದು ಕೃತಿಯನ್ನು ಪರಿಚಯ ಮಾಡಿದಂಥ ಮರಿ ಜೋಸೆಫ್ ಅವರೇ, ಈ ಸಮಾರಂಭದ ಕೇಂದ್ರ ಬಿಂದುವಾಗಿರುವಂಥ ಡಾಕ್ಟರ್ ಸಿಸ್ಟರ್ ಪ್ರೇಮ ಅವರೇ, Reverend sisters and dear faculty ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಎಲ್ಲ ಬಂಧುಗಳೇ, ಇವತ್ತಿನ ಕಾರ್ಯಕ್ರಮವನ್ನು ನೋಡಿ ಸಂತೋಷ ಪಡೋದೊಂದೇ ನನ್ನ ಉದ್ದೇಶವಾಗಿತ್ತು. ಇದು ಬಹಳ ಅತ್ಯಂತ ಅರ್ಥಪೂರ್ಣವಾದ ಒಂದು ಸಮಾರಂಭ. ಡಾಕ್ಟರ್ ಸಿಸ್ಟರ್ ಪ್ರೇಮ ಅವರು ಕನ್ನಡ ಸಾಹಿತ್ಯ, ವಿಶೇಷವಾಗಿ ಕನ್ನಡ ಕ್ರೈಸ್ತ ಸಾಹಿತ್ಯದ ಪ್ರೇಮ ಲೋಕಕ್ಕೆ ನಮ್ಮನ್ನು ಕೊಂಡೊಯ್ದಿದ್ದಾರೆ. ಒಂದು ರೀತಿಯಲ್ಲಿ ಕನ್ನಡ ಸಾಹಿತ್ಯ ಮತ್ತು ಕನ್ನಡ ನಾಡು ಒಂದು ಪ್ರೇಮ ಲೋಕ ಇದ್ದ ಹಾಗೆ. ಎಂಟನೇ ಶತಮಾನದಿಂದ ನಾವು ನೋಡೋದಾದರೆ ಕವಿರಾಜಮಾರ್ಗ ಪರವಿಚಾರ ಪರಧರ್ಮವನ್ನು ಸಹಿಸುವುದೇ ನಿಜವಾದ ಮಾನವೀಯ ಮೌಲ್ಯ ಅಂತ ಹೇಳ್ತಾರೆ. ಹತ್ತನೇ ಶತಮಾನಕ್ಕೆ ಬಂದಾಗ ಪಂಪ ಪಂಪ ಕವಿ ಮನುಕುಲಂ ತಾನೊಂದೇ ವನಂ ಅಂತ ಹೇಳುತ್ತೆ. ಮನುಕುಲಂ ತಾನೇ ಒಂದೇ ವನಂ. ಹನ್ನೆರಡನೇ ಶತಮಾನಕ್ಕೆ ಬಂದಾಗ ಬಸವಣ್ಣ ದಯೇ ಧರ್ಮದ ಮೂಲವಯ ಅಂತಾರೆ. ಹದಿನೈದನೇ ಶತಮಾನಕ್ಕೆ ಬಂದಾಗ ಕನಕದಾಸರು ಕುಲ ಕುಲವೆಂದು ಒಡೆದಾಡದಿರಿ, ಕುಲವೆನ್ನು ಕುಲದ ಮೂಲವೇ ಎಲ್ಲಿ ಎಲ್ಲಿಯ ಅಂತ ಕೇಳ್ತಾರೆ. ಹದಿನೇಳನೇ ಶತಮಾನಕ್ಕೆ ಬಂದಾಗ ಕನಕದಾಸರು ಹೌದು. ಹಾಗೆಯೇ ಇಪ್ಪತ್ತನೇ ಶತಮಾನಕ್ಕೆ ಬಂದಾಗ ಕುವೆಂಪು ಅವರು ವಿಶ್ವ ವಿಶ್ವಮಾನವ ಸಂದೇಶವನ್ನು ನಮಗೆ ಕೊಡ್ತಾರೆ. ಹಾಗೆಯೇ ಬೇರೆ ಬೇರೆ ಸಾಹಿತಿಗಳನ್ನು ನೀವು ನೋಡಿದಾಗ ವಿಶೇಷವಾಗಿ ದೇವನೂರು ಮಹಾದೇವರು ಮಹಾದೇವರು ಮತ್ತು ಸಮಂಜಸ ಸಂಬಂಧಗಳು ಎಷ್ಟು ಸುಂದರವಾದದ್ದು ಅಂತ ಹೇಳ್ತಾರೆ. ಈ ಎಲ್ಲರ ಸಂಬಂಧಗಳು ಒಂದು ಒಂದು ರೀತಿಯಲ್ಲಿ ಇಡೀ ಮಾನವ ಕುಲವನ್ನ ಒಂದು ಒಳಗೊಳ್ಳು ಒಂದು ಎಲ್ಲರನ್ನು ಒಟ್ಟುಗೂಡಿಸುವಂತಹ ಒಂದು ಪರಂಪರೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿದೆ.
ಈ ಒಂದು ಪರಂಪರೆಯಿಂದ ಇವತ್ತು ನಮ್ಮ ಕರ್ನಾಟಕ ರಾಜ್ಯ, ಕರ್ನಾಟಕ ನಾಡು ನುಡಿ ಒಂದು ರೀತಿಯಲ್ಲಿ ಬಹಳ ಅತ್ಯಂತ ಪ್ರಗತಿಪರವ ಪ್ರಗತಿಪರವಾದ ಜೀವಪರವಾದ ಒಂದು ನಾಡು. ಇಪ್ಪತ್ತನೇ ಶತಮಾನಕ್ಕೆ ಬಂದಾಗ ಆಧುನಿಕ ಸಾಹಿತ್ಯವನ್ನ ಪ್ರಾರಂಭ ಮಾಡಿದವರೇನೆ ಕ್ರೈಸ್ತ ಮಿಷನರಿಗಳು. ಅದೆಲ್ಲ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಅವರು ಹೇಳಿದ ಪ್ರಕಾರ ಕ್ರೈಸ್ತ ಮಿಷನರಿಗಳಾಗಬಾರ್ದು ಅಥವಾ ಕ್ರೈಸ್ತ ಕ್ರೈಸ್ತರ ಕೊಡುಗೆ ಸಾಹಿತ್ಯ, ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿರುವಂಥದ್ದು ಸರಿಯಾಗಿ ಅದು ಬಹುಶಃ ರೆಕಾರ್ಡ್ ಆಗದೇ ಇರ್ಬೋದು, ರೆಕಾರ್ಡ್ ಆಗಿಲ್ಲ. ಅದರ ಒಂದು ಸಂಶೋಧನೆ, ಕ್ರೈಸ್ತರ ಕೊಡುಗೆಯನ್ನ ಸರಿಯಾಗಿ ಅದನ್ನು ನಾವು ಬಹುಶಃ ಅದನ್ನ ನಾವು ರೆಕಾರ್ಡ್ ಮಾಡ್ಕೊಂಡಿಲ್ಲ. ಅದಕ್ಕೆ ಬೇರೆ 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 ಕಾರಣಗಳಿರ್ಬೋದು. ಆದರೆ ಒಂದು ರೀತಿಯಲ್ಲಿ ಕನ್ನಡ ಕೇವಲ ಸಾಹಿತ್ಯಕ್ಕೆ ಮಾತ್ರವಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕ್ರೈಸ್ತ ಚರ್ಚ್ಗಳು ಮತ್ತೆ ಸಮುದಾಯದವರು ಈ ನಾಡು ನುಡಿ ಮತ್ತೆ ಒಂದು ಈ ದೇಶದ ಅಭಿವೃದ್ಧಿಗೆ ಕೊಡುಗೆಯನ್ನು ಸಾಕಷ್ಟು ಕೊಡುಗೆಯನ್ನು ಮಾಡಿದೆ. ಅದು ಕೂಡ ನಾವು ಅದರ ಬಹುಶಃ ಅದು ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಸಂಶೋಧನೆ ಮಾಡಿ ಅದನ್ನು ಡಾಕ್ಯುಮೆಂಟ್ ಮಾಡಿಲ್ಲ. ಈಗ ಇದೇ ನನಗೆ ಬಹಳ ಖುಷಿ ಆಯಿತು, ಡಾಕ್ಟರ್ ಸಿಸ್ಟರ್ ಪ್ರೇಮ ಅವರು ಈ ಕೃತಿಯನ್ನ ಈ ಈಗ ನೋಡಿದೆ ನಾನು. ಈ ಸಂಸ್ಥೆಯ ಸಂಸ್ಥಾಪಕಿಯಾದ ಮದರ್ ಮರಿ ಜತ್ರೋದವರಿಗೆ ಅರ್ಪಣೆ ಮಾಡಿರುವಂಥದ್ದು. ಈ ಸಂಸ್ಥೆ ಈಗಾಗಲೇ ನೂರನೇ ವರ್ಷ ಕಾಲಿಡ್ತಾ ಇದೆ. ಈ ಸಂಸ್ಥೆಯ ಎಷ್ಟು ಎಷ್ಟು ವರ್ಷ ಇದು? ನೂರ ನಲವತ್ತು ವರ್ಷ. ಈ ನೂರು ನಲವತ್ತು ವರ್ಷದ ಪಯಣವನ್ನ ಡಾಕ್ಯುಮೆಂಟ್ ಮಾಡುವಂಥದ್ದು ಬಹಳ ಮುಖ್ಯವಾದದ್ದು. ಬಹುಶಃ ಅದೇನಾದರೂ ಪ್ರಾರಂಭ ಆಗಿದೆಯಾ?
ಇಂಗ್ಲೀಷಲ್ಲೆಲ್ಲ ಡಾಕ್ಯುಮೆಂಟ್ಸ್ ಇದೆ, ಕನ್ನಡಿಗ.
ಇದನ್ನ ಇದೇ ಒಂದು ದೊಡ್ಡ ಕಥನವಾಗುತ್ತೆ. It's going to be it's not only ಸಾಹಿತ್ಯಕ್ಕೆ ಕ್ರೈಸ್ತರ ಕೊಡುಗೆ ಮಾತ್ರವಲ್ಲ, ಶಿಕ್ಷಣ ಕ್ಷೇತ್ರಕ್ಕೆ ಇಂಥ ಒಂದು ಸಂಸ್ಥೆ ನೂರು ನಲವತ್ತು ವರ್ಷಗಳನ್ನ ದಾಟಿದೆ ಅನ್ನೋದೇ ಒಂದು ಬಹಳ ಅದ್ಭುತವಾದ. ಇದನ್ನ ಸರಿಯಾದ ರೀತಿಯಲ್ಲಿ ಸಂಶೋಧನೆ ಮಾಡಿ ಅದರ ಒಂದು ಕಥನವನ್ನ ನಾವು ಡಾಕ್ಯುಮೆಂಟ್ ಮಾಡೋದಿದೆಯಲ್ಲ, it's going to be a very important contribution. ಹೀಗೆ ಅನೇಕ ವಿಚಾರಗಳನ್ನ ನಾವು ನಾವು ಕ್ರೈಸ್ತ ಸಮುದಾಯದವರು, ಕ್ರೈಸ್ತ ಮಿಷನರಿಗಳು, ಕ್ರೈಸ್ತ ಚರ್ಚ್ಗಳು ಕೊಟ್ಟಿರುವಂತಹ ಕೊಡುಗೆಗಳೇನಿವೆ ಅವುಗಳನ್ನ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಮಾಡೋದು ಬಹಳ ಮುಖ್ಯವಾದ.
ಇಲ್ಲಿ ಸಿಸ್ಟರ್ ಡಾಕ್ಟರ್ ಸಿಸ್ಟರ್ ಪ್ರೇಮ ಅವರನ್ನ ನಾನು ವೈಸ್ ಕುಲಪತಿಯಾಗಿ ಅವರನ್ನ ನಾನು ನೋಡಿದ್ದೇನೆ. ಡಾಕ್ಟರ್ ಮಂಜುನಾಥ್ ಅವರು ಹೇಳಿದ್ದು ಅದು ಬಹಳ ಸತ್ಯವಾದದ್ದು, ಬಹಳ ಹಠವಾದಿ. ಅವರು ಏನಾದರೂ ಮಾಡ್ಲಿಕ್ಕೆ ಮಾಡಬೇಕು ಅಂತಂದ್ರೆ ಅದನ್ನ ಅದನ್ನ ಖಂಡಿತವಾಗಿಯೂ ಅದನ್ನ ನಿಂತು ಅದನ್ನ ಸಾಧನೆ ಮಾಡುವಂತಹ ವ್ಯಕ್ತಿ. ಈಗ ನನಗೆ ಅವರು ಅಕಾಡೆಮಿಕ್ ಕೌನ್ಸಿಲ್ ಅಲ್ಲಿ ನಾನು ಸಿಂಡಿಕೇಟ್ ಅಲ್ಲಿ ಇರೋದು ನನಗೆ ಬಹಳ ಸಂತೋಷವಾಗ್ತಾ ಇದೆ. ಅದು ಈ ಸಂಸ್ಥೆಯನ್ನ ನಾನು ಅನೇಕ ಬಾರಿ ನಾನು ಬಂದು ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ. ಕುಲಪತಿಯಾಗಿ ನಾನು ಅವರನ್ನ ನೋಡಿ ಖಂಡಿತವಾಗಿ ಅವರ ಒಂದು ಸಾಮರ್ಥ್ಯ, ಒಂದು ಆ, ಒಂದು ಅವರ ನಾಯಕತ್ವದ ಆ, ಒಂದು ಅವರ ಗುಣಗಳನ್ನು ನೋಡಿ ನಾನು ಮೆಚ್ಚಿದ್ದೇನೆ. ಈಗಾಗಲೇ ಈ ಸಂಸ್ಥೆ ಒಂದು ಪದವಿ, ಮಹಿಳಾ ಪದವಿ ಕಾಲೇಜಿಯ ಕಾಲೇಜಿನ ವಿಚಾರದಲ್ಲಿ ಅನೇಕ ಸಾಧನೆಗಳನ್ನು ಅವರು ಮಾಡಿದ್ದಾರೆ. ಈ ಕೃತಿನ ನಾನು ಓದಿಲ್ಲ, ಆದರೆ ಕನ್ನಡ ನನಗೆ ಗೊತ್ತು. ಇದು ಸುಮಾರು ಈ ಇದರಲ್ಲಿ ಕೆಲವು ಹೆಸರುಗಳನ್ನ ನೋಡಿದ್ದೇನೆ. ಅವರನ್ನ ನಾನು ನಾನು ವೈಯಕ್ತಿಕವಾಗಿ ನಾನು ಅವರನ್ನ ಬಲ್ಲೆ. ವಿಶೇಷವಾಗಿ ಫಾದರ್ ಅತ್ತಪ್ಪ ಅವರ ಒಂದು ಕೊಡುಗೆ ಶ್ಲಾಘನೀಯವಾದದ್ದು. ಇದು ಒಂದು ರೀತಿಯಲ್ಲಿ ಮುಂದಿನ ಸಂಶೋಧನೆಗಳಿಗೆ ಒಂದು ದಿಕ್ಸೂಚಿಯಾಗಿ ಇದು ನಮಗೆ ಮಾರ್ಗದರ್ಶನ ಕೊಡುತ್ತೆ ಅಂತ ನಾನು ನಂಬಿದ್ದೇನೆ. ಬಹಳ ಮುಖ್ಯವಾಗಿ ನಮಗೆ ಇವತ್ತು ಕನ್ನಡ ಸಾಹಿತ್ಯದ ಒಂದು ಪರಂಪರೆ ಏನಿದೆ, ಆ ಜೀವಪರವಾದ ಒಂದು ಪರಂಪರೆ, ಅದನ್ನು ನಾವು ಉಳಿಸ್ಕೊಂಡು ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ಅಕಸ್ ಕಾರಣಾಂತರಗಳಿಂದ ನಮ್ಮಲ್ಲಿದ್ದಂತಹ ಒಂದು ಆ ಬಹುತ್ವದ ಪರಂಪರೆ, ಸಹಬಾಳ್ವೆ. ನಾನು ಯಾಕೆ ಕನ್ನಡ ಸಾಹಿತ್ಯ ಒಂದು ಪ್ರೇಮಲೋಕ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿಯ ಆ ಕನ್ನಡ ಸಾಹಿತ್ಯದ ಸಾಹಿತ್ಯದ ಮೌಲ್ಯಗಳೇನಿವೆ, ಆ ಪ್ರೀತಿ, ಸಹಬಾಳ್ವೆ, ಸಹಿಷ್ಣುತೆ, ಆ ಕರುಣೆ, ಆ ಮೌಲ್ಯಗಳು ಕೂಡ ಕ್ರೈಸ್ತ ಧರ್ಮದ ಆ ಒಂದು ಬುನಾದಿ ಆಗಿರುವಂಥದ್ದು. ಕ್ರೈಸ್ತ ಧರ್ಮದ ಮೌಲ್ಯಗಳು ಕೂಡ ಕನ್ನಡ ಸಾಹಿತ್ಯದ ಪರಂಪರೆಗೆ ಪೂರ್ವಕ ಪೂರಕವಾಗಿ ಇರುವಂಥದ್ದು. ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ. ಇಂಥ ಒಂದು ಕೃತಿಗಳಿಂದ, ಇಂಥ ಒಂದು ಸಂಶೋಧನೆಗಳಿಂದ, ಈ ಇಂಥ ಒಂದು ನಮ್ಮ ಕನ್ನಡ ನಾಡಿನ ನುಡಿಯ ಒಂದು ಆ ಜೀವಪರವಾದ ಪರವ ಪರಂಪರೆಯನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು. ಮತ್ತೆ ಈ ಕೃತಿ ಡಾಕ್ಟರ್ ಸಿಸ್ಟರ್ ಪ್ರೇಮ ಅವರು ತನ್ನ ಬೇರೆ ಬೇರೆ ಕೆಲಸಗಳ ಜೊತೆಯಲ್ಲೂ ಕೂಡ ಇದನ್ನ ನನಗೆ ನಾನು ಅನೇಕ ಸಂಶೋಧನೆಗಳನ್ನ ನಾನು ಮಾರ್ಗದರ್ಶಕ ಮಾರ್ಗದರ್ಶಕ ಕೆಲಸ ಮಾಡಿದ್ದೇನೆ. ಬಹುಶಃ ಎಂಬತ್ತು ಪರ್ಸೆಂಟ್ ಸಂಶೋಧನೆಗಳು ಪ್ರಕಟವಾಗಲ್ಲ. ಪಿ ಎಚ್ ಡಿಯಲ್ಲಿ ಸಂಶೋಧನೆ ಮಾಡಿದಂಥ ವಿಚಾರಗಳು ಅನೇಕ ಸುಮಾರು ಎಂಬತ್ತು ತೊಂಬತ್ತು ಪರ್ಸೆಂಟ್ ಅದು ಪ್ರಕಟವಾಗಲಿಕ್ಕಿಲ್ಲ. ಯಾವ ಪ್ರಕಟವಾಗ್ತವೋ ಆ ಪ್ರಕಟವಾದಂಥ ಕೃತಿಗಳು ಬಹುಶಃ ಅದು ಅದರ ಒಂದು ಆ, ಒಂದು ಆ, ವಿಶಿಷ್ಟತೆಯನ್ನು ಕೇವಲ ಮಾರ್ಗದರ್ಶಕರು ಮತ್ತೆ ಯಾರು ಆ ಕೃತಿನ ಅದರ ಸಂಶೋಧಕರ ಸಂಶೋಧಕರಿದ್ದಾರಲ್ಲ ಅವರ ಒಂದು ಆ, ಒಂದು ಶಿಸ್ತು ಮತ್ತೆ ಅವರ ಒಂದು ಆ, ಸಾಮರ್ಥ್ಯವನ್ನ ಒಂದು ತೋರಿಸುತ್ತೆ. ವಿಶೇಷವಾಗಿ ಆಕ್ಸ್ಫರ್ಡ್ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಗೆ ಹೋದ್ರೆ ಅವರು ಆ ಸಂಶೋಧನೆ ಏನ್ ಮಾಡ್ತಾರೆ, ಆ ಕೃತಿಗಳು ಪ್ರಕಟವಾಗದೇ ಇದ್ರೆ ಅವರಿಗೆ ಡಾಕ್ಟರೇಟ್ ಕೊಡ್ಲಿಕ್ಕಿಲ್ಲ. ಆದ್ರೆ ಇಲ್ಲಿ ಸುಮಾರು ಎಂಬತ್ತು ತೊಂಬತ್ತು ಭಾಗದಷ್ಟು ಕೃತಿಗಳು ಪ್ರಕಟವಾಗ್ಲಿಕ್ಕಿಲ್ಲ. ಪ್ರಕಟ ಯಾವ ಪ್ರಕಟಗೊಳ್ತವೋ ಆ ಕೃತಿಗಳು ನಿಜವಾಗಿಯೂ ಅದರ ಒಂದು ಮೌಲ್ಯೀಕರಣವನ್ನ ನಾವು ನಾವು ನೋಡ್ಬೋದು. ಈ ಒಂದು ವಿಚಾರದಲ್ಲಿ ನಾನು ಡಾಕ್ಟರ್ ಮಂಜುನಾಥ ಪಾಳ್ಯ ಮತ್ತೆ ಇದ ಈ ಕೃತಿಯ ಸಂಶೋಧಕರಾದ ಸಿಸ್ಟರ್ ಪ್ರೇಮ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಕೃತಿ ಇಲ್ಲಿಗೆ ನಿಲ್ಲಬಾರದು. ಈ ಕೃತಿಯಲ್ಲಿ ಆ ಮರಿ ಜೋಸೆಫ್ ಹೇಳಿದ ಪ್ರಕಾರ ಮುಂದಿನ ಒಂದು ಅಧ್ಯಯನಕ್ಕೆ ದಿಕ್ಸೂ ದಿಕ್ಸೂಚಿಯನ್ನ ಕೊಡ್ತಾ ಇದೆ. ಇನ್ನು ಮುಂದಿನ ಆ ಸಂಶೋಧಕರು ಯಾರಿದ್ದಾರೆ ಇದನ್ನ ಕೈಗೆತ್ತಿಕೊಂಡು ಇದನ್ನು ಮುಂದುವರ್ಸ್ಕೊಡ್ಬೇಕು ಮುಂದುವರ್ಸ್ಕೊಂಡು ಹೋಗ್ಬೇಕು. ಸಿಸ್ಟರ್ ಪ್ರೇಮ್ ಅವರು ಕೂಡ ಇದನ್ನ ಕೆಲವು ವಿಚಾರಗಳ ಬಗ್ಗೆ ಆ ಸಾಧ್ಯವಾದರೆ ಇದರ ಈ ತರಹದ ಒಂದು ಸಂಶೋಧನಾ ರೀತಿಯಲ್ಲಿ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈ ಕೃತಿಯಲ್ಲಿರುವಂತಹ ಆ, ಕೆಲವು ವಿಚಾರಗಳನ್ನ ಒಂದು ಲೇಖನ ರೂಪದಲ್ಲಿ ಬಹುಶಃ ಅವರು ಮಾಡಿ ಪ್ರಕಟ ಮಾಡಬಹುದು ಅಂತ ನಾನು ತಿಳ್ಕೊಂಡಿದ್ದೇನೆ. ಮತ್ತೊಮ್ಮೆ ಡಾಕ್ಟರ್ ಸಿಸ್ಟರ್ ಈ ಒಂದು ಕೃತಿ ಆ, ಪ್ರಕಟವಾದ ಒಂದು ಸಂಶೋಧನೆ ಈ ಪ್ರಕಟವಾ ಪ್ರಕಟವಾಗಿ ಕ್ರೈಸ್ತ ಕನ್ನಡ ಕ್ರೈಸ್ತ ಒಳನೋಟಗಳ ಒಂದು ಶೀರ್ಷಿಕೆಯಲ್ಲಿ ಪ್ರಕಟವಾಗಿದ್ದು ಪ್ರಕಟವಾಗಿರೋದಕ್ಕೆ ಅವ್ರಿಗೂ ಮತ್ತೆ ಈ S S M I sisters ಅವರಿಗೆ ನಿಂತು ಪ್ರೋತ್ಸಾಹ ಕೊಟ್ಟಿರೋದಕ್ಕೆ ನಾನು ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ನನ್ನ ಮಾತುಗಳನ್ನು.